ಆ ಪ್ರೌಢ ಶಿಕ್ಷಣಕ್ಕೆ ಒಂದು ಡೈರೆಕ್ಟರೇಟ್, ಪ್ರೈಮರಿಗೂ ಕೂಡ ಡೈರೆಕ್ಟರೇಟ್ ಇದೆ. ಅದೇ ರೀತಿ ನೀವು ಉನ್ನತ ಶಿಕ್ಷಣಕ್ಕೂ ಕೂಡ ಇದ್ದಾರೆ. ಇವರು ಶಿಕ್ಷಕರಲ್ವಾ? ಇವ್ರು ಬೇರೆ ಏನು ಮಾಡ್ತೀರಿ ನೀವು? ಇನ್ನು ಎಸ್ಮಾ ಮಾಡಿ ಇವ್ರನ್ನೆಲ್ಲ ಒಳಗಾಕ್ಬಿಡ್ತೀರಾ? ಒಳಗೆ ಕೆಲಸ ತೆಗಿತೀರಾ? ತಾಕತ್ತಿದ್ರೆ ಸರ್ಕಾರ ಇವ್ರ ಕೆಲಸ ತೆಗಿಲಿ ನೋಡ್ತೀನಿ, ತೆಗಿಲಿ ರೀ ತಾಕತ್ತಿದ್ರೆ. ಇವ್ರಿಗೆ ಸ್ವಲ್ಪ ಸಮಾಧಾನವಾಗಿ ಇವ್ರ ಬೇಡಿಕೆಗಳಿಂದ ಅರ್ಥ ಆಗಲ್ಲ ನಿಮಗೆ. ನಿಮ್ಗೆ ಹೇಳಿಲ್ವಾ ನಾವು? ಪ್ರತಿ ಮೀಟಿಂಗಲ್ಲಿ ಹೇಳಿಲ್ವಾ? ಇನ್ಯಾವ ಥರ ಹೇಳ್ಬೇಕು ನಿಮಗೆ?
ನಮ್ಮನ್ನ ಯಾವ ದಿಕ್ಕು ಏನಕ್ಕೆ ಬಂದು ನೀವು ಕೂತಿದ್ದೀರಾ ಅಂತ ಬಂದು ಕೇಳೋ ಸೌಜನ್ಯ ಒಬ್ರಿಗೂ ಇಲ್ಲ ಸರ್. ಯಾಕೆ ಸರ್? ನಾವು ಶಿಕ್ಷಕರಲ್ವಾ? ನಾವು ಕೆಲಸ ಮಾಡ್ತೀವ? ನಾವು 10% ಎಕ್ಸ್ಟ್ರಾ ಅಲೋವೆನ್ಸ್ ಕೇಳಿದ್ವಿ, ಅದು ಸಹ ನಮಗೆ ಕೊಡಲಿಲ್ಲ. ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ ಕುಮಾರ್ ನಾಯ್ಕ್ ವರದಿ ಮೇಲೆ ಒಂದು ಸ್ಪೆಷಲ್ ಇಂಕ್ರಿಮೆಂಟ್ ಕೊಟ್ಟರು, ನಮ್ಗೆ ಕೊಡ್ಲಿಲ್ಲ. ಅದು ಯಾಕೆ ಈ ತಾರತಮ್ಯ ಅಂತ ನಾನು ಕೇಳ್ತೀನಿ.
ನಾವು ಬೇರೆ ಹೈಸ್ಕೂಲ್ ಟೀಚರ್ಗಳಿಗಿಂತ 2 ತರಗತಿಗಳನ್ನ ಹೆಚ್ಚಾಗಿ ಮಾಡ್ತಾ ಇದ್ದೀವಿ, ಅವರಿಗಿಂತ ಜಾಸ್ತಿ ಸಮಯವನ್ನು ಶಾಲೆಗಳಲ್ಲಿ ಕಳೀತಾ ಇದ್ದೀವಿ, ಮಕ್ಕಳಿಗೋಸ್ಕರ ಕಳೀತಾ ಇದ್ದೀವಿ. ನಮಗೆ ಅವ್ರಿಗೆ ಏನು ಸೌಲಭ್ಯ ಕೊಡ್ತಾ ಇದ್ದೀರಾ, ಅವ್ರನ್ನ ಹೇಗೆ ಸರ್ಕಾರಿ ನೌಕರರು ಅಂತ ನೋಡ್ತಾ ಇದ್ದೀರಾ, ಹಾಗೆ ನಮ್ಮನ್ನು ಕೂಡ ಸರ್ಕಾರಿ ನೌಕರರು ಅಂತ ನೋಡಬೇಕು ಅನ್ನೋದೊಂದೇ ನಮ್ಮ ಮುಖ್ಯವಾದಂಥ ಉದ್ದೇಶ.